ಏ ಅವ್ವ, ನಿನ್ನೆ ಹೇಳಿ ನೋಡಿ ಎಲ್ಲರಿಗೆ ಮುಂಜಾನೆ ಜಲ್ದಿ ಹೋಗ್ಬೇಕತ್ತ, ಇನ್ನೂ ಒಬ್ಬರನ್ನು ಪತ್ತನೇ ಇಲ್ಲ ನೋಡಿ ಇವರು. ಅದಕ್ಕೆ ರೀ ನಾವು ನಮ್ಮ ಮನ್ಯಾನವ್ರು ಇಷ್ಟೇ ಮಂದಿ ಹೋಗಮಂದ್ರೆ ನೀವು ಎಲ್ಲಿ ಕೇಳ್ತೀರಿ? ಎಲ್ಲರೂ ಹುಡ್ಕೊಂಡು ಕೂತೀರ ಆ ಕಡೆ.
ಏ ಇಲ್ಲವ ಸಸಿ, ಈಕಿ ಇನ್ನ ಮನ್ಯಾನವ್ರಿಗೆ ಬಿಡ್ತಾಳ ಖರೆ, ಆಕಿನ ಬಾಲಗಸಿಗಳಿಗೆ ಹ್ಯಾಂಗೆ ಬಿಡ್ತಾಳ?
ಏ ಸುಮ್ ಕುಂದ್ರಿ, ಜಾತ್ರೆ ಅಂದ್ ಮಾಡಕ ಎಲ್ಲರೂ ಕಲ್ತು ಹೋದ್ರ ಚಂದ ಅನಸ್ತದ. ಒಂಟೊಂಟು ಗೂಗಿ ಹಂಗೆ ಒಬ್ರು ಹೋದ್ರೆ ಏನು ಚಂದ ಅನಸ್ತದೇನು? ನೀಲಕ್ಕ, ಇನ್ನೂ ಯಾರು ಬಂದಿಲ್ಲ ಲೇ ಅವ್ವ, ನಾ ಎಟ್ಟು ಗಡಬಡ ಗಡಬಡ ಮಾಡಿ ಬಂದ. ಏ ಅವ್ವ, ನಾವು ಅವಾಗೆ ಬಂದು ನಿಂತಿದ್ದೆವು, ಇನ್ನೂ ಒಬ್ಬರನ್ನು ಪತ್ತಾನೇ ಇಲ್ಲವ್ವ. ನಿನ್ನೆ ಹೇಳಿನ ಎಲ್ಲರಿಗೆ ಜಲ್ದಿ ಹೋಗಮ್ರವ್ವ, ಮತ್ತೆ ಲೇಟ್ ಆದ್ರೆ ದರ್ಶನ್ ಸಿಗಲ್ಲ ಆತ. ಎಲ್ಲಿ ಕೇಳ್ತಾರೆವ್ವ ಇವರು? ನೀಲಕ್ಕ, ತಯಾರಾಗಿರ ಎಲ್ಲರೂ? ಅವಾಗೆ ತಯಾರಾಗಿ ಬಂದಿದ್ದೇವು ನಾವು, ನೀವೇ ಪತ್ತ ಇಲ್ಲ ಇನ್ನ. ಯವ್ವ, ಇವ ನನ್ನ ಮಗ ಭಾಡೆ ಆ ಕಡೆನ ತಿರುಗಾಡ್ಕೊತ ಹೋಗ್ಯಾನವ್ವ, ಇವನು ಹುಡುಕಾಡ್ಕೊಂಡ್ ಬರಾರ್ದಾಗೆ ಸಾಕು ಸಾಕಾಯ್ತ ಕಡೆ. ನಡ್ರವ್ವ ಹೋಗಮ್. ರುಕೋಗೆ ಅಮ್ಮ, ಮೇ ಬಿ ಆತು. ಪಾತಿ, ನೀನು ಬರ್ತೀಯೇನು? ಹ್ಞೂ ಜಿ, ನೀವು ಎಲ್ಲಾರ್ದಕ್ಕೂ ನಡೆದಿರಾ, ನಾನು ಬರ್ತೀನಿ ನಿಮ್ಮ ಜೋಡಿ. ನನಗೂ ಮನ್ಯಾಗ ಒಬ್ಬಾಕಿಗೆ ಏರಕ್ ವಾಲ್ ಅನ್ನಿಸ್ತದ. ಆಯ್ತಾಯ್ತು ನಡ್ರವ್ವ ಹೋಗಮ್ ಜಲ್ದಿ, ಪೂಜಾ ಟೈಮಿನಟ್ಟಿಗೆ ಹೋಗ್ಬೇಕು ಮತ್ತೆ. ಹೂವ, ಇನ್ನ ಯಾರು ಮಂದಾಟ ಸೇರಿಲ್ಲ ನೋಡು, ಇನ್ನ ಗರ್ದಿ ಆಗಿಲ್ಲ. ನಡ್ರಿ ಈಗ ಪಟ್ನೆ ಹೋಗಿ ದರ್ಶನ ಮಾಡ್ಕೊಂಬರಮ್. ಇದು ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ. ಈಗೆಲ್ಲ ಖಾಲಿ ಇದೆ ಅಂದ್ರೆ ಇದು ಹಳಿ ಫೋಟೋ ಅದ. ಜಾತ್ರೆಗ ಮತ್ತು ಹುಣ್ಣಿಗೆ ಇದು ನೀವು ಬರ್ಬೇಕಂದ್ರ ಇಲ್ಲಿ ಕಾಲು ಇಡ್ಲಿಕ್ಕೂ ಜಾಗ ಸಿಗಲ್ಲ ನಿಮ್ಗೆ, ಅಷ್ಟು ಗರ್ದಿ ಇರ್ತದ. ಅದಕ್ಕೆ ಮಕ್ಕಳಿಗೆ ಕರ್ಕೊಂಬರೋರು ಸ್ವಲ್ಪ ಹುಷಾರ್ಲಿಂತ ಬರಬೇಕು.
ಹಿಂಗೆ ಮಾತಾಡ್ಕೋತ ನಿಂದಿರ್ತೀರೇನು? ಜಲ್ದಿ ಹೋಗಿ ಟೆಂಗ ಮತ್ತು ಪೂಜಾ ಸಾಮಾನು ಇದು ತೊಗೊಂಬರ್ತೀರಿ.
ಗೌಡ್ರ, ನೀವು ಮತ್ತು ಪಾತಿ ಹುಡುಗ ಕರ್ಕೊಂಡು ಇಲ್ಲೇ ನಿಂದ್ರೆ ನಾವು ಹೋಗಕ್ಕೆ ಪೂಜಾ ಸಾಮಾನಿ ಟ್ಯಾಂಕ್ ತೊಗೊಂಬರ್ತೇವೆ. ಜಿ ಮೇಡಮ್, ಕಾ ಪೈಜಿ? ಏನು ಪೈಜಾಮ? ಐ ಭಾಡ್ಯ, ಟೆಂಗಿನ ದುಕಾನ್ಗೆ ಬಂದು ಯಾರೇ ಪೈಜಾಮ್ ತಗೋತಾರ? ಜುಬ್ಬಾ ಪೈಜಾಮ ಟೆಂಗ್ ಬೇಕಾಗ್ಯದ. ಜೋಡಿ ಟೆಂಗ್ ಹೆಂಗೆ ಕೊಟ್ಟಿದ್ ಕೇಳು. ಇಲ್ಲಿ ಮಹಾರಾಷ್ಟ್ರದವ್ರು ಭಾಳ ಮಂದಿ ಬರ್ತಾರಲ್ರಿ, ಅದಕ್ಕೆ ಹಂಗೆ ಕೇಳ್ದ. ಏನು ಬೇಕ್ರಿ? ಜೋಡಿ ಟೆಂಗ್ ಹೆಂಗೆ ಕೊಟ್ಟಿದ್ಪ ತಮ್ಮ? ಐವತ್ತು ರೂಪಾಯಿ ಜೋಡಿ ನೋಡ್ರಿ ಅಕ್ಕೋರು. ಅಯ್ಯ, ನಿನ್ನ ಮ್ಯಾಗಿ ತಿನ್ನ ಚಮಚದಂತ ಕೈಗಳು ತೊಂದಕ್ಕೆ ನೀ ಏನು ಟೆಂಗ್ ಮಾರಾಗ್ತಿದ ಏನು ಬಂಗಾರ ಮಾರಾಗ್ತಿದ? ಪನ್ನಾಸ್ ರೂಪಾಯಿ ಜೋಡಿನಾ? ಏ ಆಗಲ್ಲ ಆಗಲ್ಲ, ಕಮ್ಮಿ ಮಾಡ್ಕೊಡು. ನಲ್ವತ್ತು ರೂಪಾಯಿ ಜೋಡಿ ಮಾಡ್ಕೊಡುಪ ತಮ್ಮ, ನಾಲ್ಕು ಮಂದಿ ತೋತೇವಲ್ಲ ನಾವು, ನಲ್ವತ್ತು ರೂಪಾಯಿ ಜೋಡಿ ಮಾಡ್ಕೊಡು. ಏ ಆಗಲ್ರಿ ಅಕ್ಕೋರು, ಬರಲ್ರಿ, ಈಗೆಲ್ಲ ಪಿರಿ ಆಗ್ಯಾವ್ರಿ, ಈಗ ಬಿ ನೀವು ಸಸ್ತಾನೆ ಬೇಡ್ತೀರಿ ಹ್ಯಾಂಗ್ರಿ? ಆಗಲ್ಲ ಆಗಲ್ರಿ, ಐವತ್ತು ರೂಪಾಯಿ ಜೋಡಿ ನೋಡ್ರಿ, ಫಿಕ್ಸ್ ರೇಟ್. ನೀವು ಎಲ್ಲಿ ಬಿ ಹೋರಿ ಇಟ್ಟೆ ನೋಡ್ರಿ. ಅತ್ತಿಯವ್ರ ಅವ್ರೇನು ಕಮ್ಮಿ ಮಾಡಲ್ರಿ, ಸುಮ್ ಜಲ್ದಿ ತೊಗೊಂಡು ನಡೀರಿ, ಲೇಟ್ ಆದಂಗೆ ಮತ್ತೆ ತೀರಾ ಗರ್ದಿ ಹೆಚ್ಚಾತದ. ಜಲ್ದಿ ಹೋಗಮ್ಮು, ಇರ್ಲ್ಯಾಕ ಕೊಟ್ಟೆ ತಗೋರಿ. ಆಯ್ತು ಕೊಡುಪ್ಪ, ಪನ್ನಾಸ್ ರೂಪಾಯಿ ಜೋಡಿನೇ, ಮೂರು ಬುಟ್ಟಿ ಮಾಡ್ಕೆ ಕೊಡು, ನಮ್ಮ ಮೂರು ಮಂದಿಗೆ ಒಂದೊಂದು. ಆಯ್ತು ರೀ ಅಕ್ಕೋರು, ಕೊಡ್ತೀನಿ ದಮ್ರಿ. ಪೂಜಾದ ಎಲ್ಲ ಚಂದ ಆಯ್ತಲ್ಲ? ಹ್ಞೂ ನೀಲಕ್ಕ, ಚಂದ ಆಯ್ತು ನೋಡು. ಜಲ್ದಿ ಬಂದೇವತ್ತ ದರ್ಶನ್ ಸಿಕ್ಕಿತ್ತು. ಲೇಟ್ ಮಾಡಿ ಬಂದಿದ್ದೇವೆ ಅಂದ್ರೆ ಏನೂ ಸಿಗ್ತಿದ್ದಿಲ್ಲ ನೋಡವ್ವ, ವಾಪಸ್ ಹೋಗೋದಿತ್ತು ಸುಮ್ಮ. ಪಾತಿ ಮಕ್ಕರು ನಿಮ್ಮ ತಲೆ ಮೇಲೆ ನೋಡ್ರಿ, ಅಲ್ಲಿ ಮ್ಯಾಗ್ ನೋಡ್ರಿ. ಊಪರ್ ಕ್ಯಾ ಹೇಗೆ ಅಮ್ಮ? ಅಮ್ಮಗೆ ಶೈತಾನ್ ಶೈತಾನ್ ಶೈತಾನ್. ಏ ಪಾತಿ, ಪತ ಪತ ಹೇತಿ ಇಳಿಯ ನಿನ್ನ ಕೆಳಗ ತಲಿ ಮ್ಯಾಗಿಂದು. ಯವ್ವ, ತಲಿ ಮ್ಯಾಗ ಏರ್ ಕೂತಾಳ. ಯವ್ವ ಇಳಸೇ ನೀಲಕ್ಕ, ಇಳಸಿ ಇಳಸಿಕಿಗಿ. ಏ ಪಾತಿ ಇಳಿಯ ನಿನ್ನ ಕೆಳಗ, ಆಕಿನ ತಲಿ ಮ್ಯಾಗ ಯಾಕೆ ಏರ್ ಕೂತಿದಿ? ಯವ್ವ ನಾವು ಅಲ್ಲೇ ಇಳಿಯ. ಅಮ್ಮಗೆ ಶೈತಾನ್, ನೀಲಂದು ಅಕ್ಕ ಅಲ್ಲಿ ನೋಡಿ ಮೇಲ್ಗಡೆ ಶೈತಾನ್.
ಅಟ್ಟ ಯಾಕೆ ಅಂಜಲಗತ್ತಿದಿ? ಇಲ್ಲಿ ಗಾಳಿ ಪಿಶಾಚಿ ಮಯ ದೆವ್ವ ಭೂತ ಇಂಥವೇನ್ ಬಿ ಇರ್ತಾವಲ್ಲ, ಅವೆಲ್ಲ ಇಲ್ಲಿ ಬಂದ್ಗಳಿಗೆಲ್ಲ ತಾನೇ ಅವು ಹಿಂಗೆಲ್ಲ ಹುಚ್ಚುಚ್ಚು ಮಾಡಕ್ ಚಾಲು ಮಾಡ್ತಾವ. ದೇವ್ರಿಗೆ ಬೈಯೋದು ಮಾಡೋದು, ಹಿಂಗೆ ಕಂಬ ಏರೋದು ಮಾಡಿ ತಾನೇ ಅದು ಎಲ್ಲ ಮೈಯಾಗಿಂದ ಹೋದ್ ಮೊಳಕ ಮತ್ತೆ ತಿಳಿತಾರ ಅವರು. ಇವೆಲ್ಲ ಇಲ್ಲಿ ನಡೀತಾವ ಹಂಗೆ.
ಗಿಡ್ಡಿ, ಪಾತಿಮಕ್ಕೋರ್ ಇದೇ ಫಸ್ಟ್ ಟೈಮ್ ಬಂದಾರಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಅಂಜಿಕೆ ಹೋಗಕ್ಕೆ ಗಿರ್ಜಾಕರ್ ತಲೆ ಮ್ಯಾಗ ಹೋಗಿ ಕೂತಾರ.
ಹ್ಞೂ ರೀ ಗೌಡ್ರು, ಇದ್ರ ಮಾರ್ಯಾಗ ಮಣ್ಣು ಎಂತ ಪರಿ ಬಂದು ತಲೆ ಮ್ಯಾಗ ಕೂತತ್ ನೋಡ್ರಿ. ಯವ್ವ ತಲಿಯೇ, ಏ ಪಾತಿ, ಅಲ್ಲಿ ಬಾಜಿಗೆ ಅಲ್ಲಿ ನೀಲಕ್ಕಿದ್ದಳು, ಆಕಿನ ತಲೆ ಮ್ಯಾಗ ಹಾರ್ ಕುಂದ್ರಬೇಕಿಲ್ಲ, ಇಲ್ಲಿ ಅದಕ್ಕೆ ಬಂದಿದ ನಿನ್ನ ನನ್ನ ತಲೆ ಮ್ಯಾಗ ಬಗ್ಗಿಸ್ಕೋಕ? ನೀಲಕ್ಕಂದು ತಲೆ ಮ್ಯಾಗೆ ತುರ್ಬ ಇದೆ ಅಲ್ಲ, ಅದಕ್ಕೆ ಕುಂದ್ರಕ್ ಆಗಲ್ಲತ್ತ. ನಿಮ್ದು ತಲೆ ಮ್ಯಾಗೆ ಚಂದ ಸಾಪ್ಗೆ ಇದೆ, ಅದಕ್ಕೆ ಬಂದು ನಿಮ್ಮ ತಲೆ ಮ್ಯಾಗೆ ಹತ್ತು ಕೂತು ಬಿಟ್ಟೆ. ಅಯ್ಯ ಬೋಳಾವ, ನನ್ನ ತಲೆನೇ ಸಾಪು ಕಂಡದೇನೋ ನಿನಗ, ಹೋ ಪಾರಕನ್ ತಲೆ ಮ್ಯಾಗ ಕುಂದ್ರಬೇಕಿಲ್ಲ. ಈ ಮೂರ್ತಿ ಅದ ನೋಡ್ರಿ, ಇದು ಮೂರ್ತಿ ಗರ್ಭಗೃಹದಾಗಿರೋಂಥ ಮೂರ್ತಿ. ಇದಕ್ಕ ತ್ರಿಮೂರ್ತಿ ರೂಪ ಅಂತಾರ. ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರರು ಮೂರು ಮಂದಿ ಸೇರಿ ಆದಂಥ ರೂಪಕ್ಕ ತ್ರಿಮೂರ್ತಿ ರೂಪ ದತ್ತಾತ್ರೇಯ ಅಂತ ಹೇಳಿ ಕರೀತಾರ. ಈ ಮೂರ್ತಿ ಅದ ನೋಡ್ರಿ, ಇದು ನರಸಿಂಹ ಸರಸ್ವತಿಗಳ ಮೂರ್ತಿ. ಇವರು ದತ್ತಾತ್ರೇಯರ ಎರಡನೇ ಅವತಾರ. ಮೊದಲನೇ ಅವತಾರ ಶ್ರೀಪಾದ ವಲ್ಲವರು, ಎರಡನೇ ಅವತಾರ ನರಸಿಂಹ ಸರಸ್ವತಿಗಳು. ಇವ್ರದ್ದು ಇಲ್ಲಿ ಜಾತ್ರೆಗೆ ಪಲ್ಲಕ್ಕಿ ಉತ್ಸವ ಬಿ ನಡೀತದ. ನಡ್ರವ ಜಲ್ದಿ ಹೋಗಿ ಚೌಗಡ್ನ ಪ್ರಸಾದ್ ತಗೊಂಡು ಸಂಗಮ್ಗೆ ಹೋಗಮ್. ಚೌಗಡ್ ಅಂದ್ರ ಭಕ್ತರು ತಮ್ಮ ಮನ್ಯಾಗ ಪ್ರಸಾದ್ ಮಾಡ್ಕೊಂಬಂದು ಇಲ್ಲೆಲ್ಲ ಜನರಿಗೆ ಬಿ ಹಂಚ್ತಾರ ಬಂದಂತ ಭಕ್ತಾದಿಗಳಿಗೆ. ಮತ್ತು ಇಲ್ಲಿ ಗುಡಿ ಕಡೆಯಿಂದ ಬಿ ವಿಶೇಷ ಪ್ರಸಾದ ಬಿ ಇರ್ತದ. ಇಲ್ಲಿ ಸಾವಿರಾರು ಜನ ಭಕ್ತರಿಗೆ ದಿನ ದಾಸೋಹ ಬಿ ನಡೀತದ.
ಗಿಡ್ಡಿ, ನಡ್ರಿ ಸಂಗಮ್ಗೆ ಹೋಗಮ್.
ಇದೇ ನೋಡ್ರಿ ಸಂಗಮ. ಇದು ಭೀಮಾ ಮತ್ತು ಅಮರ್ಜ ನದಿದು ಸಂಗಮ. ಆ ಎರಡು ನದಿಗಳು ಸೇರಲಿಂದ ಇದಕ್ಕೆ ಸಂಗಮ ಅಂತ ಹೇಳಿ ಕರೀತಾರ. ಇಲ್ಲಿ ದಿನ ನರಸಿಂಹ ಸರಸ್ವತಿ ಸ್ವಾಮಿಗಳು ಬಂದು ತಪಸ್ ಮುಗಿಸ್ಕೊಂಡು ಜಳಕ ಮಾಡ್ತಿರಂತ. ಅದ್ರ ಸಲಕ ಈ ನದಿ ಭಾಳ ಪವಿತ್ರ ಅದ. ಇಲ್ಲಿ ಯಾರು ಸ್ನಾನ ಮಾಡ್ತಾರಲ್ಲ ಅವ್ರ ಪಾಪ ಕರ್ಮಗಳು ನಾಶ ಆಗ್ತಾವ ಅಂತ ಹೇಳಿ ನಂಬ್ತಾರ. ಅಮ್ಮಗೆ ಇತನಾ ಪಾನಿ. ಹ್ಞೂ, ಈ ಸಲ ಮಳೆ ಬಕ್ಕಳಾಗಿಲ್ಲ ಏನು ಮತ್ತು ಅದಕ್ಕೆ ಹೊಳಿ ಪೂರಾ ತುಂಬ್ಯದ ಈ ವರ್ಷ. ಇಲ್ಲಾಂದ್ರೆ ವರ್ಷನ ಇಟ್ಟು ನೀರು ಇರ್ತಿದ್ದಿಲ್ಲ. ಈ ಸಲ ಬಕ್ಕಳು ಮಳೆ ಬಂದದ ಅಂತ ಹೇಳಿ ಇಟ್ಟು ತುಂಬ್ಯದ ಹೊಳಿ. ಯಾವ ಯಾವ ನಡಿ ಬೇ, ನನ್ನ ಹೊಳ ಈಸಾಡದ, ಜಲ್ದಿ ಹೋಗಮ್ ನಡಿ. ಸುಮ್ಮ ಮುಕ್ಕಳಿ ಮುಚ್ಕೊಂಡ್ ಕುಂದರು ಈಜಾಡ್ತಾನಂತ. ಎಲ್ಲಿ ಈಜಾಡ್ತಿ ನೋಡಲ್ಲಿ, ಎಂತ ಪರಿ ನೀರು ಬಂದಾವ, ಇಂಥ ತಂಡೆಗೆ ಹೋಗಿ ಈಜಾಡ್ತಿ? ಏನಿಲ್ಲ, ಸುಮ್ ಕೈಕಾಲು ಮೋತಿ ತಕ್ಕೊಂಡಿ ಅಲ್ಲಿ ಔದುಂಬರ್ ಗಿಡಕ್ಕ ನಮಸ್ಕಾರ ಹಾಕಿ ಮನೆಗೆ ಹೋಗಮ್ಮ. ಮತ್ತೆ ಅದಕ್ಕೆ ಸಂಜೆ ಬರಮ್ ಜಾತ್ರೆ ಮಾಡಕ್ಕ. ಸುಮ್ಮ ಗಪ್ಪ ಕುಂದ್ರು. ಯಾವಾಗ್ಲೂ ಹಿಂಗೆ ಮಾಡ್ತೀನಿ, ಹೋಗ್ ನೀ, ನಾ ಓದ್ತೀನಲ್ಲ, ನಾ ಹೋಗಿ ಜಳಕ ಮಾಡ್ತೀನಿ, ನಾ ಹೋಗಿ ಈಸಲ್ ಆಡ್ತೀನಲ್ಲ, ಹೋಗ ಕಡೆ. ಏ ನಿಂದ್ರ ಬಾಡೆ, ಹೋಗ್ಬೇಡ ನಿಂದ್ರ, ನಾನು ಬರ್ತಾ. ಏ ಏ ಏ ಯವ್ವ ನಾವು ಅಲ್ಲೇ. ಏ ಗಿರ್ಜಿ ಏನಾಯ್ತಾ? ಎತ್ತೆ ಪರಕ, ಎತ್ ನಡಿ ಎತ್ ನಡಿ. ಗಿರ್ಜಿ ನಿನಗೇನು ಆಗ್ಲಿಲ್ಲಲ್ಲ? ಬಡಿತೇನ್ ಭಾಳ ಪೆಟ್ಟಾಯ್ತೇನು? ಯವ್ವ ನನ್ನ ಟಂಕ ಹೋಯ್ತೆ, ಅದಕ್ಕೆ ಬಾಡ್ಯಾಗ ನಾ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಹಿಂಗೆ ಮಾಡ್ತಾನಂತೆ. ಎಟ್ರ ಉರುಣ್ಗಿ ತಿಕ್ಕೋತಾನ ನೋಡಿವ. ಇರ್ಲ್ಯಾಕ್ ಬಿಡುವ, ನಡಿ ಕಡೆ ಏನು ಹೋದಲ್ಲಿ ಬಂದಲ್ಲಿ ನಡಿ, ಕೈಕಾಲು ಮೋತಿ ತಕೊಂಡಿ ಹೋಗಿ ಗಿಡಕ್ಕೆ ನಮಸ್ಕಾರ ಹಾಕ್ ಬರಮ್ ನಡ್ರಿ. ನಡಿ ನೀ ಬಾಡೆ, ನಿನಗೆ ಮನೆಗೆ ಹೋಗಿ ಮಾಡ್ತೀನಿ ನಾನು, ನೀನು ಸುಂಬಳೆ ಹಾರಿಸ್ತೀನಿ ನಡಿ ನಿಮ್ಮ ಮನೆಗೆ. ಇದೇ ನೋಡ್ರಿ ಔದುಂಬರ್ ಗಿಡ. ಔದುಂಬರ್ ಗಿಡ ಅಂತಂದ್ರ ಹತ್ತಿ ಗಿಡ. ಇಲ್ಲಿ ದತ್ತ ಮಹಾರಾಜ ನರಸಿಂಹ ಸರಸ್ವತಿಗಳು ಬಂದು ತಪಸ್ ಮಾಡ್ತಿದ್ರು, ಅದಕ್ಕೆ ಈ ಗಿಡ ಭಾಳ ಪವಿತ್ರ ಅದ.
ಇದು ಸಂಗಮದಾಗ ಅದ. ಸಂಗಮ್ ಅಂದ್ರ ಇದು ದತ್ತ ಮಹಾರಾಜರದು ಗುಡಿ ಬಿಟ್ಟು ಒಂದು ಕಿಲೋಮೀಟರ್ ದೂರ ಬರ್ತದ. ಇಲ್ಲಿ ಹೊಳಿ ಬಲ್ಲಿ ಈ ಗಿಡ ಅದ. ಇದು ಭಾಳ ಪವಿತ್ರ ಅಂತ ಎಲ್ಲರೂ ನಂಬ್ತಾರ. ಇದಕ್ಕೆ ಬೇಡ್ಕೊಂಡಿ ಸುತ್ತ ಹಾಕ್ ಐದು ಸುತ್ತ ಹಾಕಿದ್ರ ಎಲ್ಲ ಕೋರಿಕೆಗಳು ಬಿ ನೆರವೇರ್ತಾವ ಅಂತ ನಂಬ್ತಾರ ಇಲ್ಲೆಲ್ಲ ಮಂದಿ. कितना बड़ा पेड़ के है रे अम्मा, मैं अभी तक इतना बड़ा पेड़ नहीं देखी. ಅತ್ತಿಯವರ, ಬರೇ ಗುಡಿಗೆ ಹೋಗಿ ಅದು ಇದು ದರ್ಶನ ಮಾಡೋದು ಇದೇ ಆಯ್ತು ರೀ ನನಗೆ. ಬಳಿ ಅವು ಇವು ತೊಳದಿದ್ದೆವು. ಈಗ ನಮಸ್ಕಾರ ಮಾಡಿ ಮನೆಗೆ ಹೋಗಮು. ಮತ್ತು ಸಂಜೆ ಎಳ್ಯಾಗ ಬರಾಮು. ಈ ಕಡೆ ಜಾತ್ರೆಯಾಗ ಬಂದು ತಿರುಗಾಡಿ ಏನೇನು ಬೇಕು ಏನೇನಿಲ್ಲ ಎಲ್ಲ ತೊಗೊಂಡು ಹೋಗ್ಲಿಕ್ಕೆ ಆತದ ತಗೋ ಇಸು ಮಂದಿ. ಈಗ ನಡಿವ, ಮನೆಗೆ ಹೋಗಮ್. ಮತ್ತೆ ಲೇಟ್ ಆಗ್ತದ, ಭಾಳ ಗರ್ದಿ ಬೀಳ್ತದ. ನಡ್ರಿ ಹೋಗಮ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಮ್ಮ ವಿಡಿಯೋಕೊಂದು ಲೈಕ್ ಮಾಡಿರಿ.